ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಒಂದು ಐದಾರು ದಿವಸ ಆಯಿತು ಯಾವುದೇ ಥರದ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈ ಫೋರ್ ಡೇಸ್ ಬ್ಯಾಕ್ ನಾನು ಬಾಗಲಕೋಟೆಯಿಂದ ಶಿವಮೊಗ್ಗ ಹೋಗಿದ್ದೆ, ಊರಿಗೆ ಹೋಗಿದ್ದೆ. ಊರಿಗೆ ಹೋದಾಗ ತುಂಬ ಕೆಲಸ, ಓಡಾಟ ಜಾಸ್ತಿ ಇರೋದ್ರಿಂದ ನಾನು ಯಾವ ಥರದ ವೀಡಿಯೋನೂ ಮಾಡೋಕ್ಕಾಗಿರಲಿಲ್ಲ. ಏನು ಇಷ್ಟೊಂದು ಚಪಾತಿ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ನಾನು ಬಾಗಲಕೋಟೆಯಿಂದ ಊರಿಗೆ ಹೋಗುವಾಗ ಇಷ್ಟೊಂದೆಲ್ಲ ಅಡುಗೆ ಮಾಡ್ಕೊಂಡು ಹೋಗಿದ್ದೆ. ಚಪಾತಿ, ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು ಮತ್ತು ಕರಿಗಡುಬು, ಹೀಗೆ ಇಷ್ಟೊಂದು ಅಡುಗೆ ಮಾಡಿಕೊಂಡು, ನಮ್ಮ ಅಪ್ಪಾಜಿಗೂ ಆರಾಮಿರಲಿಲ್ಲ, ಅವ್ರನ್ನ ನೋಡಿಕೊಂಡು ಟೂ ಡೇಸು ಸಂಕ್ರಾಂತಿಗೆ ರಜಾ ಇತ್ತು, ಸಂಕ್ರಾಂತಿ ಅಲ್ಲೇ ಮಾಡಿದ್ವಿ. ಮತ್ತು ತೋಟದ್ದು ಕೆಲಸ ಇತ್ತು, ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳಿ ನಾವು ಈ ಒಂದು ಸಂಕ್ರಾಂತಿ ಟೂ ಡೇಸ್ ರಜಾ ಇರುವಾಗ ನಾವು ಊರಿಗೆ ಹೋಗಿದ್ವಿ. ಆ ಒಂದು ವಿಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರು ತಪ್ಪು ತಿಳಿಬೇಡಿ ಲೇಟಾಗಿದೆ ಅಂತ. ನಮ್ಮ ತರಲೆ ಸಿಸ್ಟರ್ಸ್ ಒಂದು ಮೂರು ಜನ ಇದ್ದಾರೆ, ಅವರು ನನಗೆ ಪ್ರಶ್ನೆ ಮಾಡ್ಬೋದು, ನೀವು ಶಿವಮೊಗ್ಗ ಬಂದು ಆಗಲೇ ಬಾಗಲಕೋಟೆಗೆ ವಾಪಸ್ ಹೋದ್ಮೇಲೆ ಇದನ್ನು ಹಾಕಿದೀಯಾ ಅಂತ. ಬಟ್ ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಇಷ್ಟೊಂದು ಎಕ್ಸ್ಪ್ಲನೇಷನ್ ಕೊಡ್ತಾಯಿದ್ದೀನಿ.
ಹಾಯ್, ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಸಹ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ನಾವು ಶಿವಮೊಗ್ಗ ಹೋಗ್ತಾಇದೀವಿ. ಸಂಕ್ರಾಂತಿ ಎರಡು ದಿವಸ ರಜಾ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಇದೆ, ತೋಟದ ಕೆಲಸ ಮತ್ತು ಊರಿಗೂ ಹೋಗಿರಲಿಲ್ಲ, ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆನ್ the way ನಾವಿವಾಗ ನವಲ್ಗುಂದ ನವಲ್ಗುಂದ ದಾಟಿದ್ದೀವಿ, ಹುಬ್ಳಿ ಹತ್ತತ್ರ ಇದ್ದೀವಿ. ಇನ್ನು ಮಧ್ಯಾಹ್ನ ಆಗುತ್ತೆ ನಾವು ನಮ್ಮ ತೋಟಕ್ಕೆ ಹೋಗೋ ಅಷ್ಟೊತ್ತಿಗೆ. ಇವಾಗ ಟೈಮ್ ಬಂದು ಒಂಬತ್ತು ಮುಕ್ಕಾಲಾಗಿದೆ. ಟಿಫನ್ ಇನ್ನೂ ತಿಂದಿಲ್ಲ, ತಿನ್ನಬೇಕು. ಅಡುಗೆ ಎಲ್ಲ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ, ತೋಟದಲ್ಲಿ ಊಟ ಮಾಡಲಿಕ್ಕೆ. ಇವಾಗ ನಮ್ಮ ಮನೆಯವ್ರ ಗಾಡಿ ನಿಲ್ಲಿಸಿದ್ದಾರೆ, ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಮತ್ತು
ನೆಕ್ಸ್ಟು ನಾವಿವಾಗ ಬಾಗಲಕೋಟೆಯಿಂದ ಹುಬ್ಳಿಯಿಂದ ಮುಂದೆ ಬಂದಿದ್ದೀವಿ. ಟಿಫನ್ ಮಾಡಿರಲಿಲ್ಲ, ಹಾಗಾಗಿ ಇಲ್ಲಿ ಕಾಮತ್ ರೆಸ್ಟೋರೆಂಟ್ ಅಂತ ಹೇಳಿ ಹೋಟೆಲ್ಗೆ ಬಂದಿದ್ದೀವಿ ಟಿಫನ್ ಮಾಡೋಣ ಅಂತ ಹೇಳಿ. ಟೈಮು ಬಂದು ಹತ್ತು ಮುಕ್ಕಾಲಾಗಿದೆ, ಆಲ್ರೆಡಿ ಹನ್ನೊಂದು ಗಂಟೆ. ನಾವು ಬೆಳಿಗ್ಗೆ ಎಂಟು ಗಂಟೆ ಅನ್ನೋಷ್ಟೊತ್ತಿಗೆ ಬಾಗಲಕೋಟೆಯಿಂದ ಬಿಟ್ಟಿದ್ವಿ. ಇವಾಗ ಹೋಟ್ಲಿಗೆ ಬಂದಿದ್ದೀವಿ, ಇಡ್ಲಿ ಮತ್ತು ದೋಸೆ ತಿನ್ನೋಣ ಅಂತೇಳಿ.
ಹೊಟ್ಟೆ ತುಂಬಾಯ್ತಾ?
ಹಾಂ,
ದೋಸೆ, ಇಡ್ಲಿ ಇವತ್ತು ಯಾಕೋ ಜಾಸ್ತಿ ತಿಂದಿರ.
ತಿಂದಿಲ್ರಿ, ತಿನ್ಸಿರಿ.
ಯಾವಾಗ್ಲೂ ಸಿಂಗಲ್ ಇಡ್ಲಿ ವಡ ಅನ್ನ ಇವತ್ತು ಯಾಕೋ ಇದೆಲ್ಲ ಸಾಲ್ತತೆ ಅಂದ್ರಲ್ಲ ಡೈ.
ಅವತ್ತಿನ ದಿನ ಹೇಗಿತ್ತು ಅನ್ನೋದು, ಆ ಡೇ ಹೇಗಿತ್ತು, ಹೇಗೆ ಟೈಮು ಹೋಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಆಲ್ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಹೋಗಿದ್ದು ಮಾಡೋಣ, ಅಲ್ಲಿ ಸಂಕ್ರಾಂತಿ ಹೇಗೆ ಮಾಡಿದೆ, ಹೇಗಿದ್ವಿ ಅನ್ನೋದು ಅದನ್ನು ಸಹ ಶೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೋಸ್ಕರ ನಾವು ಶಿವಮೊಗ್ಗ ಹೋಗಿದ್ದ ವಿಡಿಯೋನು ಇವಾಗ ಹಾಕ್ತಾಯಿದ್ದೀನಿ.
ಗ್ರೀನ್ ಆಗೇತ ಅದ. ಸೂಪರ್. ಏ ಚೆನ್ನಾಗಿಲ್ಲ. ಒಗ್ಗ ನಿನ್ನ ಸಕ್ಕರೆ ಸಾಕಾ?
ನೆಕ್ಸ್ಟ್ ಡೇ ಒಂದು ಸಂಕ್ರಾಂತಿ ಹೇಗೆ ಮಾಡಿದ್ವಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಅಯ್ಯೋ ದೇವ್ರೇ.
ಇವಾಗ ಹೋಟ್ಲಲ್ಲಿ ತಿಂಡಿ ತಿಂದ್ಬಿಟ್ಟು ಟಿಫನ್ನು ನಮ್ಮ ಮನೆಯವರು ಗ್ರೀನ್ ಟೀ ಕುಡಿತಾ ಇದ್ದಾರೆ. ಆ್ಯಕ್ಚುಲಿ ನಾನು ಗ್ರೀನ್ ಟೀ ತರಿಸ್ಕೊಂಡಿದ್ದೆ, ಅದ್ಯಾಕೋ ಸರಿ ಆಗಲಿಲ್ಲ ನನಗೆ, ಅವರಿಗೆ ಕೊಟ್ಟು ಇವಾಗ ನಾನು ಕೂತಿದ್ದೀನಿ ಟಿಫನ್ ಎಲ್ಲ ಮಾಡಿ.
ನಾನು ಇವ್ರೇನೋ ಬೇರೆ ರೆಡಿ ಮಾಡ್ಕೊಡ್ತಾರೆ ಅನ್ಕೊಂಡಿದ್ದೆ. ಬಿಸಿನೀರ್ ಕೊಟ್ಟು ಕೊಡೋದು ಅದ್ರಾಗ ಏನಾಯ್ತು? ಬೇಡ ಬೇಡ ಬೇಡ.
ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ, ಐದಾರು ದಿವಸ ಆಗಿದೆ ವಿಡಿಯೋ ಮಾಡಿದೆ.
ಒಂದ್ ರಾಶಿ ಸಕ್ಕರೆ ಹಾಕೊಂಡಿರೋದೆ.
ಎಲ್ಲಾದರೂ ಊರಿಗೆ ಹೋದಾಗ ಏನು ವಿಡಿಯೋ ಮಾಡಲಿಕ್ಕೂ ಆಗೋದಿಲ್ಲ, ಟೈಮ್ ಸಿಗಲ್ಲ ಒಂದು. ಮತ್ತು ನಾವು ಅಲ್ಲಿ ಇಲ್ಲಿ ಓಡಾಟ ಜಾಸ್ತಿ ಆಗಿರುತ್ತೆ. ನಾವು ಇವಾಗ ತೋಟಕ್ಕೆ ಬಂದಿದ್ದೀವಿ, ತೋಟದ ಮನೆಯಲ್ಲಿದ್ದೀವಿ. ತೋಟಕ್ಕೆ ಬಂದು ಊಟ ಎಲ್ಲ ಮಾಡಿ ತೋಟದಲ್ಲಿ ಸ್ವಲ್ಪ ಹಾಗೆ ಓಡಾಡ್ತಾ ಇದ್ದೀನಿ. ನಮ್ಮದು ತೋಟ ಅಡಿಕೆ ತೋಟ ಹೀಗಿದೆ. ಇನ್ನೊಂದು ದಿವಸ ಬಂದು ಫುಲ್ ವೀಡಿಯೋ ಮಾಡ್ತೀನಿ. ಇವಾಗ ಜಸ್ಟ್ ಒಂದು ಸ್ವಲ್ಪ ಅಷ್ಟೇ ವೀಡಿಯೋ ಮಾಡಿದ್ದೀನಿ. ಈಗ ಹೊನ್ನಾಳಿ ರೀಚ್ ಆಗಿದ್ದೀವಿ. ನೆಕ್ಸ್ಟ್ ಇನ್ನೊಂದು ಅರ್ಧ ಗಂಟೆ ನಮ್ಮ ಮನೆಗೆ ಹೋಗ್ತೀವಿ ಶಿವಮೊಗ್ಗ. ಇವತ್ತಿಗೆ ಇಷ್ಟು ವಿಡಿಯೋ ಶೇರ್ ಮಾಡಿದ್ದೀನಿ. ಮತ್ತು ನಾಳೆ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಏನಿರುತ್ತೆ ಅನ್ನೋದನ್ನು ನೋಡೋಣ. Thank you.